ಅಲ್ಲ, ಯಾವಾಗಲೂ ಅವ್ರು ಗಟ್ಟಿಯಾಗಿದ್ದರು, ಅವ್ರು ಯಾವಾಗ ವೀಕ್ ಆಗಿದ್ರು, ಅವ್ರ ಸ್ಥಾನ ಕೂಡ ಯಾವಾಗಲೂ ಭದ್ರವಾಗಿತ್ತು, ಅವ್ರ ಅಧಿಕಾರವಾದಿಗೂ ಯಾವುದೇ ತೊಂದರೆ ಇರಲಿಲ್ಲ, ಕೂತಿರಲಿಲ್ಲ.
ಅಲ್ಲಲ್ಲ, ಅಧಿಕಾರದ ಅವಧಿ
ಆದರೆ ಪ್ರತಿಪಕ್ಷದವರು ಯಾವುದೇ ಒಂದು ಇಶ್ಯೂ ಇಲ್ಲ ನಮ್ಮ ಸರ್ಕಾರ ಎದುರಿಸೋಕ್ಕೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿ ಇಲ್ಲದೇ ಇರೋ ಹಗರಣ ಸೃಷ್ಟಿಸಿ ಅವರು ಮುಖ್ಯಮಂತ್ರಿಗಳ ಒಂದು ವರ್ಚಸ್ಸಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದರು. ಬಟ್ ಇವತ್ತು ಅದರೊಳಗೆ ಅವ್ರು ವಿಫಲರಾಗಿದ್ದಾರೆ.
5 ವರ್ಷ ಕಂಟಿನ್ಯೂ ಇರ್ತಾರೆ ಡಾಕ್ಟರ್.
ಖಂಡಿತ ಕಂಟಿನ್ಯೂ. ಇವಾಗ ಯಾರಿಂದ ಅವ್ರಿಗೆ ಇವಾಗ ಯಾರು ಸಹ ಅವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಡಬೇಕು ಅಂತ ಹೇಳಿದ್ದಾರೆ, ಮುಖ್ಯ ಶಾಸಕರೇನಾದ್ರು ಕೇಳಿದ್ದಾರೆ ಅಥವಾ ಹೈಕಮಾಂಡ್ ಅವ್ರೇನು ಕೇಳಿದಾರೆ? ಇಲ್ಲ. ಬದಲಾಗಿ ಈ ರೀತಿ ಆರೋಪ ಬಂದಾಗಲೂ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರಾಗಲಿ ಹೈಕಮಾಂಡ್ ಆಗಲಿ siddaramaiah ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಇದು ಸುಳ್ಳು ಆರೋಪ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಅವ್ರ ಜೊತೆಗಿರಬೇಕಾದ್ರೆ ಖಂಡಿತ ಅವರ ಅಧಿಕಾರಾವಧಿ 5 ವರ್ಷ ಪೂರೈಸ್ತಾರೆ.
ಬಟ್ ಇಷ್ಟೆಲ್ಲ ಆದರೂ ಕೂಡ ಅಧಿಕಾರ ಹಂಚಿಕೆ ವಿಚಾರ ಚರ್ಚೆ ಆಗ್ತಾ ಇರೋದು ಏನು ಕಾರಣಕ್ಕೋಸ್ಕರ?
ಚರ್ಚೆಗಳು ಆಗ್ತಾನೆ ಇರ್ತೇವೆ. ಪ್ರತಿಯೊಂದು ಪಕ್ಷ ಇದ್ದ ಮೇಲೂ ಎಲ್ಲರೂ ಕೂಡ ಮುಖ್ಯಮಂತ್ರಿಗೆ ಆಕಾಂಕ್ಷಿಗಳು ಕೆಲವರು ಇದ್ದೇ ಇರ್ತಾರೆ. ಅವಾಗ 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 ಅವ್ರು ಹೇಳ್ತಿರ್ತಾರೆ, ಅದ್ರೊಳಗೆ ತಪ್ಪೇನಿಲ್ಲ. ಬಟ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ ಅದ್ರ ಬಗ್ಗೆ ನಾವು ಮಾಧ್ಯಮಗಳ ಮುಂದೆ ಚರ್ಚಿಸಬಾರ್ದು ಅಂತ. ಹಾಗಾಗಿ ಹೆಚ್ಚು ನಾನು ಚರ್ಚಿಸಿಲ್ಲ.
ಈಗ ಆರೋಗ್ಯ ಹೇಗಿದೆ ಸರ್? ತಂದೆಯವರ ಆರೋಗ್ಯ ಬಜೆಟ್ ಬೇರೆ ಇದೆ,
ತಂದೆಯವರ ಆರೋಗ್ಯ ಚೆನ್ನಾಗಿದೆ,
ಯಾವಾಗ ಇಲ್ಲಿ ಬರ್ತಾರೆ ಡಾಕ್ಟರ್ ಫೀಲ್ಡ್ಗೆ?
ಯಾವಾಗ?
ಈಗಾಗಲೇ ಅವರು ಎಲ್ಲ ಕೆಲಸ ಮಾಡ್ತಾನೆ ಇದ್ದಾರೆ, ಯಾವ
ಅಲ್ಲ ಡಾಕ್ಟರ್, ಅಲ್ಲಲ್ಲ, we want ಆ ಥರದಲ್ಲ,
ಅಂದ್ರೆ ಬೇರೆ ರೀತಿ.
ಕೆಲಸನೂ ಕೂಡ ನಿಲ್ಲಿಸೇ ಇಲ್ಲ.
ಆ ಥರದಲ್ಲ.
ಬೆಳಗ್ಗೆಯಿಂದ ಸಾಯಂಕಾಲ 9-11 ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ರಾತ್ರಿ 10 ಗಂಟೆ 11 ಗಂಟೆ ತನಕ ಅವ್ರು ಮೀಟಿಂಗ್ ನಡ್ಸ್ಕೊಂಡೇ ಹೋಗ್ತಾ ಇದ್ದಾರೆ. ಅವ್ರ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿದೆ. ಏನಂತಂದರೆ ವೈದ್ಯರು ಅವರಿಗೆ ಸಂಪೂರ್ಣವಾಗಿ ರೆಸ್ಟ್ ತೊಗೋಬೇಕು ಅಂತ ಹೇಳಿದ್ದಾರೆ, ಅಂದರೆ ಓಡಾಡಬಾರ್ದು, ಕಾಲಿಗೆ ಭಾರ ಬೀಳಿಸಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ವಿಶ್ರಾಂತಿ ಪಡೆದಿದ್ದಾರೆ. ಬಟ್ ಏನು ಯೋಚನೆ ಮಾಡುವಂಥದ್ದು ಗಂಭೀರವಾದಂಥ ಯಾವ ಸಮಸ್ಯೆ.